Kushtagi ನಗರದ ಬಸವೇಶ್ವರ ವೃತ್ತದಲ್ಲಿ ಹಿಂದೂ ಮಹಾಮಂಡಲ ಕುಷ್ಟಗಿ ವತಿಯಿಂದ ಸಾರ್ವಜನಿಕ ಗಣೇಶ ಮೂರ್ತಿ ಅತಿ ಆಕರ್ಷಣೀಯವಾಗಿ ಕಾಣುವಂತೆ ಪ್ರತಿಷ್ಠಾಪಿಸಲಾಗಿತ್ತು. ಗಣೇಶ ವಿಸರ್ಜನೆ ನಡೆಯುವುದಕ್ಕಿಂತ ಮೊದಲು ಗಣೇಶ ಮುಂದೆ ಇಟ್ಟಿದ್ದ ಕೆಲವೊಂದು ವಸ್ತುಗಳನ್ನು ಭಕ್ತರ ಸಮ್ಮುಖದಲ್ಲಿ ಹರಾಜು ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿಂದೂ ಮಹಾಮಂಡಲದ ಪ್ರಮುಖರಾದ ಬಸವರಾಜ್ ಪಾಟೀಲ್, ಮಲ್ಲಿಕಾರ್ಜುನ ಗುಗ್ಗರಿ, ಮಂಜುನಾಥ ನಾಲಾಗಾರ್, ನವೀನ್ ಕಲಾಲ್ ಸೇರಿದಂತೆ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.
4001 ರೂಪಾಯಿ ವಿದ್ಯುತ್ ಜಟ್ಟೇರ್ ಒಂದ್ ಸಾರಿ. 4001 ರೂಪಾಯಿ ವಿದ್ಯುತ್ ಜಟ್ಟೇರ್ ಎರಡು ಸಾರಿ. 4001 ರೂಪಾಯಿ ವಿದ್ಯುತ್ ಜಟ್ಟೇರ್ ಮೂರು ಸಾರಿ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಈಗ ನೋಡ್ರಿ, ಈಗ ಉಡ್ದಾರ, ಗಣಪತಿಯ ಉಡ್ದಾರವನ್ನ ಅವ್ರ ಉಡ್ದಾರವನ್ನ ತೆಗೆದುಕೊಳ್ರಿ. ಸಮಿತಿಯ ಸವಾಲ್ 3501 ರೂಪಾಯಿ. ಕಳಕಪ್ಪ ಗಡದ್ 2501 ರೂಪಾಯಿ. ಕಳಕಪ್ಪ ಗಡದ್ 2501 ರೂಪಾಯಿ ಒಂದ್ ಸಾರಿ.
ಮಲ್ಲು ಗುಗ್ಗುರು ಉಡ್ದಾರ ಅಂತ ಬೇಗ ಮದುವೆಯಾಗಿ ಗಂಡು ಮಗು ಆಗಬೇಕು ಮಲ್ಲು ಗುಗ್ರಿ ಅವರು.
ರೂಪಾಯಿ. ಜಯ ನಮಃ ಪಾರ್ವತೀಶ್ವರ ಮಹಾದೇವ. ರೂಪಾಯಿ ವೀರೇಶ್ ಲೆಕ್ಕಿಯಾಳ್ 1500. 1501 ರೂಪಾಯಿ ವೀರೇಶ್ ಲೆಕ್ಕಿಯಾಳ್ ಒಂದ್ ಸಾರಿ. 1501 ರೂಪಾಯಿ ವೀರೇಶ್ ಲೆಕ್ಕಿಯಾಳ್ ಎರಡು ಸಾರಿ. 1501 ರೂಪಾಯಿ ವೀರೇಶ್ ಲೆಕ್ಕಿಯಾಳ್ ಮೂರು ಸಾರಿ. ಶನಿವಾರ ಆಗ್ತಕ್ಕಂಥವ್ರು, ಎರಡು ಜನಿವಾರ ಇರ್ತವ, ಎರಡು ಜನಿವಾರ ಆಗ್ತಕ್ಕಂಥವ್ರು ಜನಿವಾರದಲ್ಲಿ ಪಾಲ್ಗೊಳ್ಬೇಕು. ಸಂಜು ಹಾಲಿನ ಸಮಿತಿಯ ಸವಾಲ್ 1101 ರೂಪಾಯಿ. 1001 ರೂಪಾಯಿ ರಘು. 1101 ರೂಪಾಯಿ ರಘು. 1101 ರೂಪಾಯಿ ರಘು. 1200, ಈ ಹೆಸರೇನಪ್ಪ? ರಘು. 1201 ರೂಪಾಯಿ ರಘು. 1501 ರೂಪಾಯಿ ಭರತ್. 2000 ಗುರು. 2001 ರೂಪಾಯಿ ಗುರು. ಆ ಗಣಪತಿಯ ಶಾಲೆಗೆ 2001 ರೂಪಾಯಿ ಗುರು ಅವರು ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಕೂಗ್ತಕ್ಕಂಥ ಭಕ್ತಾದಿಗಳು ಕೂಗ್ಬೋದು. 2001 ರೂಪಾಯಿ ಗುರು. ರೂಪಾಯಿ ಗುರು ಎರಡು ಸಾರಿ. 3001 ರೂಪಾಯಿ ಗುರು ಎರಡು ಸಾರಿ.
3001 ರೂಪಾಯಿ ಗುರು ಎರಡು ಸಾರಿ. 3001 ರೂಪಾಯಿ ಗುರು ಮೂರು ಸಾರಿ. ಜಯಮಂಗಲಂ ಜಯ ನಮ ಪಾರ್ವತಿ ಶಿವರ ಮಹಾದೇವ್. ಕೂಗ್ತಕ್ಕಂಥ ಭಕ್ತಾದಿಗಳು ಕೂಗ್. 2501 ರೂಪಾಯಿ ಬಸನಗೌಡ ಪಾಟೀಲ್. 2501 ರೂಪಾಯಿ ಬಸನಗೌಡ ಪಾಟೀಲ್. 5001 ರೂಪಾಯಿ ಸಂದೀಪ್ ಹಿರೇಮಠ. 5001 ರೂಪಾಯಿ ಸಂದೀಪ್ ಹಿರೇಮಠ. 5500 ರೂಪಾಯಿ ಬಸನಗೌಡ ಪಾಟೀಲ್. 6101 ರೂಪಾಯಿ ಸಂದೀಪ್ ಹಿರೇಮಠ. 6101 ರೂಪಾಯಿ ಸಂದೀಪ್ ಹಿರೇಮಠ ಒಂದ್ ಸಾರಿ. 6501 ರೂಪಾಯಿ ಬಸನಗೌಡ ಪಾಟೀಲ್. 7101 ರೂಪಾಯಿ ಸಂದೀಪ್ ಹಿರೇಮಠ. 101 ರೂಪಾಯಿ ಸಂದೀಪ್ ಹಿರೇಮಠ ಮೂರು ಸಾರಿ. ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ್. ಇನ್ನು ಐದು ಮಂದಿ ಸಮಿತಿಯರು ಸೇರಿ ತಗೊಂಬಿಡ್ರಿ. ಐದು ಕಾಯಿನ ಸಮಿತಿಯರು ತಗೊಂಬಿಡ್ರಿ. ಅವನೇನು ಹರಾಜ್ ಮಾಡೋದು ಬೇಡ. 501 501 ರೂಪಾಯಿ ಕೊಟ್ಟು ತಗೊಂಬಿಡ್ರಿ.
Ahora la pinga, la pinga, la pinga, la pinga, la pinga.